ಸರ್ದಾರ್ ಇದ್ರು. ಆದಿಲ್ ಶಾಹಿ ಬಿಜಾಪುರನಲ್ಲಿದ್ದ. ಶಿವಾಜಿ ಮಹಾರಾಜ ಇತಿಹಾಸ ಪ್ರಾರಂಭ ಆಗೋದು ಬಿಜಾಪುರದಿಂದ. ಆದಿಲ್ ಸಾಹೇಬ್ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಶಹಾಜಿ ರಾಜೆ. ಅವಾಗೇನು ಹಿಂಗ ಏನು ಹೊಡಿದಕ್ಕೆ ಏನತ್ತಾರ ಅದಕ್ಕೆ? ಹಾ ಹಾ ಹಿಂಗ ಅವಾಗ ಹೇಳ್ತಾರೆ ಶಹಾಜಿ ರಾಜೆ ಶಿವಾಜಿ ಮಹಾರಾಜರಿಗೆ, ಬಾದ್ಶಾ ಕೋ ಸಲಾಮ್ ಕರೋ, ತುಜೆ ಸಹ ತುಜೆ ಬಾದ್ಶಾ ಹೈ, ಮುಜೆ नहीं वो ಕುಚ್ नहीं हो, वो ಬಾಹರ್ ಕಾ ಹೈ ಬೋಲ್. ಹಾಂ, ಹೊರಗಿನ ಅಂದ್ರೆ ಆ ಮಗ ಯಾಕೆ ನಾನು ನಮಸ್ಕಾರ ಮಾಡ್ಲತ್ತ. ಆ ಮಗ ಆದಿಲ್ ಶಾಹಿ ನೋಡ್ತಾನ, ಏನಪ್ಪ ಇವ ನನಗೆ ಸಲಾಮ್ ಹೊಡೆಯಲಾಗನಲ್ಲತ್ತ. ಇವ ಸಲಾಮ್ ಎಲ್ಲಾರು ಹೋಗ್ಬಿಡ್ತಾರೆ. ಒಂದ್ ದಿವಸ ಶಿವಾಜಿ ಮಹಾರಾಜರು ಬಿಜಾಪುರ್ನಾಗ ಹಿಂಗೆ ಅಡ್ಡಾಡ್ತಿರ್ತಾರೆ. ಒಂದು ಅಕ್ಷಿ ಒಳಗ ಒಬ್ಬ ಕಟಗ ಆಕಳ ಕಡಿತಿರ್ತಾನೆ. ಶಿವಾಜಿ ಮಹಾರಾಜರ ಗೋರಕ್ಷ ಎಲ್ಲಿ ಪ್ರಾರಂಭ ಆಗಿದ್ದು? ಬಿಜಾಪುರದಿಂದ.
ಬಿಜಾಪುರ್.
ಶಿವಾಜಿ ಮಹಾರಾಜರು ಏನ್ ಮಾಡ್ತಾರೆ ಗೊತ್ತೈತನೋ? ಅವನ ಕೈಯಾಗಿದ್ದು ತೊಗೊಂಡು ಅವ್ನ ಕೈ ಕಡ್ದು ಬಿಡ್ತಾರೆ. ಇಲ್ಲಿ ಶಿವಾಜಿ ಮಹಾರಾಜರ ಪ್ರಾರಂಭ ಆಗಿದ್ದು ಎಲ್ಲಿ? ಬಿಜಾಪುರ. ಬೆಂಗಳೂರು ಶಹಾಜಿ ರಾಜರ ಸಮಾಧಿ ಎಲ್ಲೈತಿ? ನಮ್ಮ ಕರ್ನಾಟಕದಾಗಿದೆ. ಶಹಾಜಿ ಮಹಾರಾಜರು ವಾಪಸ್ ಹೋಗುವಾಗ ಕುದುರೆ ಇದಾಗಿ ಅಲ್ಲೇ ಅವ್ರದ್ದು ಅಂತ್ಯ ಆಗ್ತದ. ಅಂತಾದ್ರೆ ಈಗ ಅಲ್ಲೇ ಸಮಾಧಿ ಇದೆ. ಇವತ್ತು ಕನ್ನಡ, ಮರಾಠಿ, ಕರ್ನಾಟಕ, ಮಹಾರಾಷ್ಟ್ರ ಅಂತೇಳಿ ಕೆಲವೊಂದು ಮಂದಿ ನಾಟಕ ಕಂಪನಿಗಳು ಮಾಡ್ಲಕತ್ತಾರಲ್ಲ, ಆ ಮಕ್ಕಳಿಗೆ ಕೆ ತಲೆಯಾಗಿ ಇಟ್ಕೋಬೇಡ್ರಿ. ಯಾಕಂದ್ರೆ ಶಿವಾಜಿ ಮಹಾರಾಜರ ಸಲುವಾಗಿ ಬಿಜಾಪುರ್ನಾಗ ಶಿವಾಜಿ ಮಹಾರಾಜರ ಮೂರ್ತಿ ಕೂಡ್ಸದವ ನಾನೇ.
ಹೌದಾ ಹುಲಿ?
ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಮೂರ್ತಿ ಕೂಡ್ಸದವನ ನಾನೇ. ಮಹಾರಾಣಾ ಪ್ರತಾಪರ ಮೂರ್ತಿ ಕೂಡ್ಸದವನ ನಾನೇ. ಸ್ವಾತಂತ್ರ್ಯ ವೀರ ವಿನಾಯಕ ದಾಮೋದರ್ ಸಾವರ್ಕರ್ ಅವರ ಮೂರ್ತಿ ಕೂಡ್ಸದವನು ನಾನೇ. ಇಲ್ಲಿ ಎರಡು ಶಿವಸೇನೆ ಅದಾವ. ಒಂದು ಶಿವಶ ಶಿವಾಜಿ ಮಹಾರಾಜರ ಶಿವಸೇನೆ ಐತಿ, ಒಂದು ಮೊಹಮ್ಮದ್ ಅಲಿ ಜಿನ್ನಾನ ಶಿವಸೇನೆ. ಎಲ್ಲಿಗೆ ಬತ್ ನೋಡ್ರಿ ಈಗ. ಆ ಹುಲಿ ಹೊಟ್ಟೆಯಾಗ ಒಮ್ಮೊಮ್ಮೆ ಏನೋ ತಪ್ಪು ಬಿತ್ತು ಅಂತ. ಅಂತ ಬಾಳಾ ಸಾಹೇಬ್ ಠಾಕ್ರೆ ಅಂದ್ರ ಇಡೀ ದೇಶನೇ ನಡಕ್ತಿತ್ತು.
ಹೌದೌದು.
ಯಾರಾದ್ರೂ ಈ ದೇಶನಾಗ ಬಾಬ್ರಿ ಮಸೀದಿ ಬಿದ್ದ ಮ್ಯಾಗ ಉಸ್ಕಾ ಜಿಮ್ಮೇದಾರ್ ಕೊಯ್ नहीं तो बाला साहब ठाकरे ने ले जाता है.
बाला साहब ठाकरे और कौन है? हाँ, हम शिवसैनिक ने उसको गिरा दिया। किसी का दम नहीं था उस टाइम पे, कांग्रेस का जमाना था। ಬಂಧುಗಳೇ, ಇವತ್ತು ಬಾಳಾ ಸಾಹೇಬ್ ಠಾಕ್ರೆ ಅವರು ನಮಗೂ ಅತ್ತಾರ, ಕರ್ನಾಟಕದ ಬಾಳಾ ಸಾಹೇಬ್ ಠಾಕ್ರೆ ಅಂತ ನಮಗೂ ಅತ್ತಾರ. ನಾತಿನೇನು ಅವ್ರ ಧೂಳ, ಅವ್ರ ಕಾಲ ಧೂಳ ಆಗೋದಿಲ್ಲ.
ಏ ಹುಲಿ ಹುಲಿ
ಆದ್ರೆ ಹಿಂದುತ್ವ ಸಲಾಗಿ ನಾವು ಹೋರಾಟ ನಾವು ಬಿಟ್ಟಿಲ್ಲ. ನಾವು ಇನ್ನ ಏನೋ ಪಡೋಲ್ಕರ್ ಅವ್ರು ಹೇಳಿದ್ರಲ್ಲ, ಹಿಂದೂಗಳು ಒಂದಾಗಿಬಿಟ್ರೆ ಸಾಕು ನಮ್ಗೆ, ಯಾವ ಮಕ್ಕಳು ಆ ಮಕ್ಕಳು ಹೊಟ್ಟೆ ಬೇಡ. ನಾ ಬಿಜಾಪುರ್ನಾಗ ಹೇಳ್ತೀನಿ, बुरका दाढ़ी वाला आने का जरूरत नहीं, आपका वोट मुझे जरूरत नहीं। सिर्फ मैं राणे साहब, हमारा बीजापुर क्षेत्र ऐसा है, आमदार क्षेत्र दो लाख अस्सी हजार वोट है, एक लाख पच्चीस हजार औरंगजेब है। एक साठ एक लाख साठ हजार से दो बार मैं मेरा मार्जिन कम रहता है। कल्याण शेट्टी जैसा पचास साठ हजार नहीं रहता, मेरा सिर्फ सात आठ हजार रहता है, फिर जीत के आता हूँ। सिर्फ सिर्फ भगवा के ऊपर, हमारा पार्टी के ऊपर नहीं है। हम हमारा पार्टी ने हम मुझे तीन बार पार्टी से बाहर कर दिया है, क्योंकि मैं हिंदुत्व बात करने से कर्नाटक में हिंदुत्व जो बात करते हैं उसको खत्म कर देते हैं। फिर भी मैं इंडिपेंडेंट को जीत गया हूँ एक बार एम एल सी का। ನಾವ್ಯಾರು ನಿಮಗೊಂದು ತಲೆಯಾಗ ಇಡ್ಲಿ, ನಾವೆಲ್ಲ ಒಂದು ಹೋದ್ವಿ ಅಂದ್ರೆ ಆ ಮಕ್ಕಳು ಹುಟ್ಟೇ ಬೇಕಾಗಿಲ್ಲ. ಅವ್ರು ಅಲ್ಲೇ ಹಾಕೋಲಿ, ರಾಹುಲ್ ಗಾಂಧಿಗೆ ಗುದ್ಕೋಲಿ.
ಎಂತ ಹುಲಿ?
ಆ ರಾಹುಲ್ ಗಾಂಧಿಗೆ ಏನು ತಲೆ ಐತೆ? ಆ ನೋಡ್ರಿ, ಎಂಥ ಕೆಟ್ಟ ಕಾನೂನು ಇವತ್ತು ಹೇಳಿದ್ರೆ ಪಡೋಲ್ಕರ್ ವಕಫ್.
ಪಪ್ಪು ಪಪ್ಪು ಪಪ್ಪು.
ಮಕ್ಕಳು ಇವ್ರು ಹೆಂಗ ಶ್ರೀಮಂತರಿದ್ರು? ಏ ಏನ್ ವಕಫ್? ಓ ವಕಫ್. ಅವ ಅವ ಯಾರು ಟ್ರಿಬ್ಯುನಲ್, ಓ ಟ್ರಿಬ್ಯುನಲ್ದಾಗ ಯಾರದಾರ ಎಲ್ಲ ಗಡ್ಡ ಬಿಟ್ಟವ್ರೆ ಅವರು. ಯಾವ್ದಾರು ಗುಡಿ, ಇಲ್ಲಿ ಮಹೇಂದ್ರದಾಗ ಒಂದು ಗುಡಿ ಮಾಡ್ಯಾರ, ನಮ್ಮ ಆಳಂದದಾಗ ಒಂದು ಗುಡಿ ಮಾಡ್ಯಾರ. ಅಲ್ಲಿ ಒಳಗೆ ಈಶ್ವರಲಿಂಗ ಐತಿ, ಮೊನ್ನೆ ಹೈಕೋರ್ಟ್ ಆರ್ಡರ್ ಮಾಡ್ತು, ಪ್ರತಿ ವರ್ಷ ಈಶ್ವರಲಿಂಗ ಪೂಜೆ ಮಾಡಿ ಮಸೀದಿ ಒಳಗೈತಿ.
ಹೌದು ಹುಲಿಯ.
ಬಂಧುಗಳೇ, ಇವತ್ತೇನಾರ ನೈಂಟಿ ಪರ್ಸೆಂಟ್ ಏನಾರ ಅವ್ರ ಮಸೀದಿ ಅದಾವಲ್ಲ, ಅದ್ರ ತೆಳಗೆ ಒಬ್ಬ ಲಿಂಗ ಶಿವ ಶಿವಪ್ಪ ಕೊತ್ತೇ ಬಿಟ್ಟ ಅಂತ.
ಇವತ್ತು ನೋಡಕತ್ತೀರಿ ಉತ್ತರ ಪ್ರದೇಶನಾಗ, ಈ ಮಹಾರಾಷ್ಟ್ರದಾಗ ನಾ ಮಹಾರಾಷ್ಟ್ರ ಜನರಿಗೆ ಧನ್ಯವಾದ, ಹೃದಯಪೂರ್ವಕವಾಗಿ ಕೃತಜ್ಞತೆ ಸಲ್ಲಿಸ್ತೀನಿ. ಇನ್ನಾತನನು ಶರದ್ ಪವಾರ್ಗೆ, ಉದ್ಭೋಗ, ಹುಚ್ಚ ರಾಹುಲ್ಗ, ಮಹಾರಾಷ್ಟ್ರದಾಗ ಬಿ ಜೆ ಪಿ ಕೈಸಾ मशीन में गड़बड़ है. तुम क्या?